ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಹೇಪಾಟ್ ಯೋಧರ ಜೊತೆಗೆ ಬರ್ತಾನೆ, ನೀರಾನ ಪ್ರಾಂತ್ಯವನ್ನು ವಶ ಮಾಡಿಕೊಳ್ತಾನೆ. ಬೆಕ್ ಔಟ್ ಮತ್ತು ಎಲ್ಲರನ್ನು ಹಿಡಿದಾನೆ. ಕ್ನೆಮ್ ಹೊಟಪ್ಗೆ ಕಣ್ಣು ಹೋಗೋ ಹಾಗೆ ಮಾಡ್ತಾನೆ. ಬಕೀಲ ಕೂಡ ರಾಜಗೃಹದ ಹತ್ರ ಬರ್ತಾನೆ. ಅಲ್ಲಿರೋ ಎಲ್ಲ ಸಂಪತ್ತನ್ನು ಸೂರೆಗೊಳ್ಬೇಕು ಅಂತ ನಿರ್ಧಾರ ಮಾಡ್ಕೊಳ್ತಾನೆ. ಆ ಕಡೆ ಬಟ, ಮೆನ್ನ ಮತ್ತು ಉಳಿದವರು ಈ ನೆಫಿಸ್ ಮತ್ತಿತರರನ್ನು ಕಾಪಾಡಲಿಕ್ಕೆ ಅಂದ್ಬಿಟ್ಟು ನೆಫಿಸ್ ಮನೆ ಕಡೆಗೆ ಹೊರಡ್ತಾರೆ. ಹೇಪಾಟ್ ತನ್ನ ಪರಿವಾರದ ಜೊತೆಗೆ ಮಂದಿರ ತಲುಪೋ ಹೊತ್ತಿಗಾಗ್ಲೇನೆ ರಾ ಪಶ್ಚಿಮ ದಿಗಂತದ ಆಚೆಗೆ ಮರೆಯಾಗೋ ಸಿದ್ಧತೆಯಲ್ಲಿರುತ್ತೆ. ಮಹಾ ಅರ್ಚಕ ಬೇಗ ಬೇಗ ಪವಿತ್ರ ಕೊಳದಲ್ಲಿ ಮಿಂದು ಸಂಜೆ ಪ್ರಾರ್ಥನೆಯನ್ನ ಮಾಡಿ ರಾನನ್ನ ಬೀಳ್ಕೊಡ್ತಾನೆ. ಕಿರಿಯ ದೇವ ಸೇವಕರು, ಸೈನಿಕರು ಎಲ್ಲರೂ ದುಡಿತಾರೆ. ರಾಜಗೃಹದಿಂದ ಎಣ್ಣೆನೂ ಹೇರಳವಾಗಿ ಬರುತ್ತೆ. ಹಾಗಾಗಿ ದೇಗುಲವನ್ನೆಲ್ಲ ದೀಪದಿಂದ ಅಲಂಕಾರ ಮಾಡ್ತಾರೆ, ಅದು ಜಗಮಗಿಸುತ್ತೆ. ಮಡದಿದ್ದ ಯೋಧರನ್ನ ಇಷ್ಟೊತ್ತಿಗಾಗ್ಲೇ ಹಗ್ಗವನ್ನ ಕಟ್ಟಿ ಗೋರಿ ಪ್ರದೇಶಕ್ಕೆ ಎಳೆದು ಎಸೆದಿರ್ತಾರೆ. ಅಲ್ಲಿರೋ ತೋಳ ನರಿಗಳಿಗೆ ಅವು ಆಹಾರ ಆಗ್ಲಿ ಅಂದ್ಬಿಟ್ಟು, ಅಂದ್ರೆ ಯಾರಿಗೂ ಅಂತ್ಯ ಸಂಸ್ಕಾರ, ಶವ ಸಂಸ್ಕಾರ ಯಾವುದು ಆಗದಿರ್ಲಿ ಅಂತ ಹೇಪಾಟ್ ಯೋಚನೆ ಮಾಡಿರ್ತಾನೆ. ಮೆನೆಪ್ಟಾನ ಕಳೆಬರವನ್ನ ಹುಡುಕ್ತಾ ಇದ್ದವ್ರಿಗೆ ಅಪೆಟ್ ಹೇಳ್ತಾನೆ, ನನ್ನನ್ನು ಬಂಧನದಲ್ಲಿ ಇಟ್ಬಿಟ್ಟಿದ್ರು, ಹಾಗಾಗಿ ಏನು ಗೊತ್ತಾಗದೆ ಹೋಯ್ತು. ಗೋರಿ ಪ್ರದೇಶಕ್ಕಂತೂ ಅವ್ರ ಮೆರವಣಿಗೆ ಬರಲಿಲ್ಲ, ಎಲ್ಲೋ ಕೇರಿ ಮಧ್ಯದಲ್ಲೇ ಏನೋ ಮಾಡಿದ್ದಾರೆ ಅಂತ ಕಾಣತ್ತೆ ಅಂತ ಹೇಳ್ತಾನೆ. ಮಹಾ ಅರ್ಚಕನ ಹಾಗೆ ಆ ಶವ ತನಗೆ ದೊರೆತೇ ದೊರಿಬೇಕು ಅನ್ನೋ ಹಠ ಪಕೀಲನ್ಗೆ ಇರೋದಿಲ್ಲ. ಯಾಕೆಂದ್ರೆ ಅರಮನೆ ವಧಾಸ್ಥಾನದಲ್ಲೇನೆ ಈಟಿಯನ್ನ ಎತ್ತಿ ಸನ್ನೆ ಮಾಡಿ ಆ ನಾಯಕನ ತಲೆಯನ್ನ ಕಡಿಸಿದ್ನಲ್ಲ ಅವನು, ಆಗ್ಲೇ ಅವನಿಗೆ ಪೂರ್ತಿ ತೃಪ್ತಿ ಸಿಕ್ಬಿಟ್ಟಿರುತ್ತೆ. ಜೇನು ಕುಡಿದು ಮತ್ತನಾಗಿರ್ತಾನೆ. ಅವನು ಹೇಳ್ತಾನೆ, ಈ ಮಹಾ ಅರ್ಚಕರು ಒಮ್ಮೊಮ್ಮೆ ಅನಗತ್ಯವಾಗಿ ಅತಿರೇಕಕ್ಕೆ ಹೋಗ್ತಾರೆ ಅಂತ ಗೊಣಕೊಳ್ತಾನೆ. ಊರನ್ನು ಸುಟ್ಟಾಗ ಶವದ ಕಥೆನೂ ಮುಗಿಯುತ್ತೆ, ಅದನ್ನ ಯಾಕೆ ಹುಡುಕೋಬೇಕು ಅಂತ ಅನ್ಕೋತಾನೆ. ರಾಜಧಾನಿಯ ದಂಡಿನ 100 ದಳಪತಿಗಳಿಗೆ ಆ ಮಾತು ಕೇಳುತ್ತೆ. ಅವರಲ್ಲಿ ಒಬ್ಬ ಹೇಳ್ತಾನೆ, ದಂಡನಾಯಕರೇ, ಪ್ರತಿ ಮನೆಯನ್ನು ಶೋಧಿಸೋಣವಾ ಅಂತ ಹೇಳಿದಾಗ ಮತ್ತೊಬ್ಬನು ಹೇಳ್ತಾನೆ, ಒಳನಾಡಿನ ಸಂಚಾರ, ಮರುಪ್ರಯಾಣ ಇವೆಲ್ಲ ಇನ್ನೂ ಒಂದು 10 ದಿನ ಹಿಡಿಯುತ್ತಲ್ವಾ, ಅಷ್ಟೊತ್ತಿಗೆ ಸೈನಿಕರಿಗೂ ಕೂಡ ಸ್ತ್ರೀ ಸಂಘ ಬೇಕಾಗತ್ತೆ, ಮರಿಬಾರ್ದಲ್ವಾ, ಸೆರೆ ಹಿಡಿದ ಮೇಲೆ ಹೆಂಗಸರನ್ನ ಪ್ರತ್ಯೇಕವಾಗಿಟ್ಟು ಸಂಘಕ್ಕೆ ಅವಕಾಶ ಕೊಟ್ಟರು ಸಾಕು ಅಂತ ಹೇಳ್ತಾನೆ. ಆಗ ಬಕೀಲ ಹೇಳ್ತಾನೆ, ಹೌದು ಹೌದು, ಜೇನು ಉಳಿದಿರ್ಬೇಕು ಅಂತ ಕಾಣುತ್ತೆ, ನೀವು ಸ್ವಲ್ಪ ತಗೊಳ್ಳಿ ಅಂತ ಆ ಸೈನಿಕರಿಗೆ ಹೇಳ್ತಾನೆ. ಸಿನ್ಯುಹೆ ಅಷ್ಟೊತ್ತಿಗೆ ಅಲ್ಲಿಗೆ ಬರ್ತಾನೆ, ತನ್ನ ಹೆಸರು ಹೇಳ್ಕೊಳ್ತಾನೆ, ನಾನೊಬ್ಬ ಭೂಮಾಲೀಕ ಅಂತ ಹೇಳ್ತಾನೆ. ಕಂದಾಯ ವಸೂಲಿಗೆ ಅಂತ ಹಿಂದೆ ನಡೆದಿದ್ದ ಸಭೆಯಲ್ಲಿ ಟೆಹುಟಿ ಕೂತಿದ್ದ ಜಾಗದಲ್ಲೇನೆ ಬಕೀಲ ಇವಾಗ ಕೂತಿರ್ತಾನೆ. ಬಂದವನ ಮುಖ ಅಪರಿಚಿತವಾಗಿ ಅವನಿಗೇನು ಅನ್ಸಲ್ಲ. ಅವನು ಹೇಳ್ತಾನೆ, ನುಟ್ಮೋಸ್ ಮಹಾ ಅರ್ಚಕರ ಜೊತೆ ಇದ್ದಾರೆ, ನೀವು ಅಲ್ಲಿಗೆ ಹೋಗಿ ಅಂತ. ಅಂದ್ರೆ ಇವನು ಒಬ್ಬ ಭೂಮಾಲೀಕ, ಅಲ್ಲೊಬ್ಬ ಭೂಮಾಲೀಕ ಇದ್ದಾನೆ, ಇವನು ಅಲ್ಲೇ ಹೋಗ್ಲಿ ಅಂತ ಬಕೀಲ ಹೇಳ್ತಾನೆ. ಮತ್ತೆ ನಮ್ಮ ಹೊಲ ರಾಸು ಅಂತ ಸಿನ್ಯುಹೆ ಹೇಳಿದಾಗ, ನಾಳೆ ನಾಳೆ ಎಲ್ಲ ಏರ್ಪಾಟಾಗತ್ತೆ, ಮಹಾ ಅರ್ಚಕರು ಎಲ್ಲ ಏರ್ಪಾಟ್ ಮಾಡ್ತಾರೆ, ನೀವು ಹೋಗಿ ಅಂತ ಹೇಳ್ತಾನೆ. ನುಟ್ಮೋಸ್ ಅಲ್ಲಿದ್ದಾನೆ ಅಂತ ಹೇಳ್ಬಿಟ್ಟು ಸಿನ್ಯುಹಿಗೆ ಕೂಡ ಒಂದು ಸ್ವಲ್ಪ ಧೈರ್ಯ ಬರುತ್ತೆ. ಅವನು ಮಂದಿರದ ಕಡೆಗೆ ನಡೀತಾನೆ. ಆಕ್ರಮಣಕಾರರ ಮುಂದಿನ ಕಾರ್ಯಕ್ರಮ ಏನು ಅನ್ನೋದು ಸಭಾಮಂದಿರದ ಮೂಲೆಯ ಕೊಠಡಿಗೆ ತಳ್ಳಲ್ಪಟ್ಟಿದ್ದ ಹಿರಿಯರಿಗೆ, ಅಂದ್ರೆ ಸ್ನೋಫ್ರು, ಸೆಬೆಕ್ಕು, ಇಪ್ಯೂವರ್ ಎಲ್ರಿಗೂ ಈಗ ಸ್ವಲ್ಪ ಸ್ವಲ್ಪವಾಗಿ ಅರ್ಥ ಆಗ್ತಾ ಹೋಗ್ತಿರುತ್ತೆ. ಅಂದ್ರೆ ಇದೇ ರಾಜಗೃಹದಲ್ಲಿ ಒಂದು ಮೂಲೆಯಲ್ಲಿ ಇವರನ್ನೆಲ್ಲ ಬಂಧಿಸಿಟ್ಟಿರ್ತಾರೆ. ಅವರೆಲ್ಲರೂ ಅನ್ಕೊಳ್ತಾರೆ, ಈಜೋದು ಒಟ್ಟಿಗೆನೆ, ಮುಳುಗೋದು ಒಟ್ಟಿಗೆನೆ. ಸೆಮ ಅನ್ಸುತ್ತೆ ಅವನಿಗೆ, ಇದು ಮುಳುಗೋ ಹೊತ್ತು, ಅಂದ್ರೆ ನಾವೀಗ ಈಜೋಕ್ಕೆ ಸಾಧ್ಯನೇ ಇಲ್ಲ, ಇನ್ನೇನು ನಾವೆಲ್ಲರೂ ಸೇರಿ ಒಟ್ಟಿಗೆ ಮುಳುಗಬೇಕಾಗತ್ತೆ ಅಂತ. ಇಷ್ಟೊತ್ತಿಗಾಗ್ಲೇ ಹೆಮ್ಟಿಯ ಮೈಯಿಂದ ರಕ್ತ ಚಿಮ್ತಾ ಇರುತ್ತೆ. ಇಪ್ಯುವರ್ ಅವನ ತಲೆಯನ್ನ ತನ್ನ ತೊಡೆ ಮೇಲೆ ಇಟ್ಕೊಳ್ತಾನೆ. ಹೆಮ್ಟಿಗೆ ಹೊಡಿತಾ ಆ ಬಕೀಲ ಹೇಳಿರ್ತಾನೆ, ನೋಡಿ ನಿಮ್ಮ ದಳಪತಿಯ ಎರಡು ಕಣ್ಣು ನಾನು ಕಿತ್ಬಿಟ್ಟಿದ್ದೀನಿ, ಅವನೊಬ್ಬ ಸೈತಾನ್ ನನ್ನ ಮಗ ಅಂತ ಅರ್ಚಿರ್ತಾನೆ. ಇದನ್ನ ಸೆಬೆಕು ಕೇಳಿಸ್ಕೊಂಡಿರ್ತಾನೆ. ಅವನಿಗೂ ದುಃಖ ಆಗಿರುತ್ತೆ. ಅವನು ಅಂದ್ಕೊಂತಾನೆ, ಕ್ನೆಮ್ ಹೊಟ್ಟೆಪ್ ನನ್ನ ಅಳಿಯ ಅಂದ್ಬಿಟ್ಟು ಈ ಸೈತಾನ್ಗೆ ಗೊತ್ತಿಲ್ಲ, ಗೊತ್ತಿದ್ದಿದ್ರೆ ನನ್ನನ್ನು ಇನ್ನೊಂದಷ್ಟು ಹೀಗೆಳೆದು ಅವಮಾನ ಮಾಡಿ ಕುಣಿದಾಡ್ತಿದ್ದ ಅಂತ. ಅವನಿಗೆ ಸ್ವಂತದ ಬಗ್ಗೆ ಯಾವ ಯೋಚನೆನೂ ಬರಲ್ಲ. ಆದರೆ ತಬಬುವನ ನೆನಪು ಗರಿಗೆದರುತ್ತೆ. ನೆಫಿಸ್ ಜೊತೆ ಇರಬಹುದಾ? ಕ್ನೆಮು ಮನೆಯಲ್ಲಿ ತನ್ನ ಮಗಳೊಬ್ಳೇ ಇದ್ದಾಳೋ ಏನೋ, ಅವ್ರಿಗೇನಾದರೂ ಅಪಾಯ ಆದರೆ ಏನು ಮಾಡಬೇಕು? ಇದೇ ಥರ ಸೆಬಕು ಒಬ್ಬನೇ ಅಲ್ಲ, ಉಳಿದವ್ರು ಯಾರು ಕೂಡ ಸ್ವಂತದ ಚಿಂತೆಯಲ್ಲಿ ಬಳಲೋದಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಬೇರೆ ಬೇರೆ ಯೋಚನೆಗಳಿರುತ್ತೆ. ಸೆಮನಿಗೆ ಅನ್ನಿಸ್ತಿರುತ್ತೆ, ಅವನಿಗೆ ಅವನ ಮಗ ಅವನಿಗೀಗಾಗಲೇ ಮಧ್ಯ ವಯಸ್ಸು ದಾಟಿರುತ್ತೆ, ಅವನು ಒಳನಾಡಲ್ಲಿ ರೈತನಾಗಿರ್ತಾನೆ. ಸೆಮನ ವೃದ್ಧ ಪತ್ನಿ ಅವನ ಜೊತೆಗಿರ್ತಾಳೆ, ಅಂದರೆ ಮಗನ ಜೊತೆಗೆ ಇರ್ತಾಳೆ. ಹೆಮೋನ ಮತ್ತು ತಾನಿಸ್ರ ಪತ್ನಿಯರು ಕೂಡ ವಯಸ್ಸಾದವರು, ಮಕ್ಕಳು ದೊಡ್ಡವರು. ಉಳಿದ ಜನತೆಗೆ ಒದಗಿದ ಕಷ್ಟನೇ ಇವ್ರಿಗೂ ಬಂದಿರುತ್ತೆ. ಸ್ನೋಫ್ರು ಅನ್ಕೊಂತಿರ್ತಾನೆ, ದೇವ್ರೆ ನೆಜಮುಟ್ಟು ನೆಫಿಸ್ ಜೊತೆಗೆ ಇರಲಿ, ಆಹೂರ ಆನ್ಬುವಿನ ಹೆಂಡತಿ ನೆಫ್ರೂರ ಅವರೆಲ್ಲರೂ ಅಲ್ಲೇ ಇದ್ದಾರೆ, ಪುಟ್ಟ ರಾಮೇರಿ ಕೂಡ ಇದ್ದಾನೆ, ಅವರನ್ನೆಲ್ಲ ಬಟ ರಕ್ಷಿಸೋಕೆ ಸಾಧ್ಯ ಆದರೆ ಒಳ್ಳೇದು. ಇವರು ಊರಿಗೆ ಬೆಂಕಿ ಹಚ್ಚಿಬಿಡ್ತಾರೆ, ಹೊಲಗಳನ್ನ ಸುಟ್ಟು ಬಿಡ್ತಾರೆ. ಅದಕ್ಕೂ ಮುಂಚೆ ಅದಕ್ಕೆ ಮುಂಚೆ ಹೆಣ್ಮಕ್ಳಿಗೆ ಏನು ಮಾಡ್ತಾರೋ ಏನೋ. ಇಪ್ಪಿಯವರ್ನ ತಾಯಿ, ಹೆಂಡತಿ, ತಂಗಿ, ಮಕ್ಕಳು ಎಲ್ಲರೂ ಕೂಡ ಬಯಲಲ್ಲಿ ಸಾವಿನ ಊಟದ ರೊಟ್ಟಿ ತೊಟ್ಟಕ್ಕೆ ಅಂತ ಕೂತಿದ್ರು. ಅವರನ್ನೆಲ್ಲ ಈಗಾಗಲೇ ಹಿಡಿದು ಕಟ್ಬಿಟ್ಟಿದಾರೋ ಏನೋ, ದಂಡೆ ಮೇಲೆ ಮಾಡಿದ್ರಂತಲ್ಲ ಹಾಗೆ ಬಲೆಗಳಲ್ಲೇ ಇಟ್ಬಿಟ್ಟಿದಾರೋ ಏನೋ. ಬೆಳಗ್ಗೆ ಮೆನಪ್ಟ ಅಣ್ಣನ ಲೇಪಿತ ಶವವನ್ನು ತಾವು ನೋಡಿ ಅಳಕ್ಕೆ ಪ್ರಾರಂಭ ಮಾಡಿದ ಕ್ಷಣದಿಂದ ಈ ಮುಸ್ಸಂಜೆವರೆಗೂ ಎಷ್ಟೊಂದು ಘಟನೆಗಳಾಗೋಗ್ಬಿಟ್ವಲ್ವಾ, ಅದು ಎಷ್ಟೊಂದು ಒಂದೇ ಹಗಲಲ್ಲಿ ಅಂತ ಅವನ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ. ಇನ್ನು ಈ ಕಡೆ ಬಕೀಲನಿಗೆ ಕತ್ತಲಿನ ಭಯ ಇರೋದಿಲ್ಲ. ಏಕೆಂದ್ರೆ ರಾಜಗೃಹದ ತುಂಬ ದೊಡ್ಡ ಸಣ್ಣ ದೀಪಗಳನ್ನ ಉರಿಸ್ತಾ ಇರ್ತಾರೆ. ಅವನು ಈ ವಿಶೇಷವಾದ ಬಂದಿಗಳಿದ್ದ ಕೊಠಡಿ ಬಾಗಿಲಿಗೆ ಬರ್ತಾನೆ, ಕೇಳ್ತಾನೆ, ಏಯ್ ಸಂಪತ್ತೆಲ್ಲ ಎಲ್ಲಿಟ್ಟಿದ್ದೀರಾ ಅಂತ ಕೇಳಿದಾಗ ಇಪ್ಯುವರ್ ಹೆಮ್ಟಿಯ ಕೆನ್ನೆಯನ್ನ ತನ್ನ ಅಂಗೈಯಲ್ಲಿ ಮುಚ್ಚಿ ಉತ್ತರ ಕೊಡ್ತಾನೆ. ಅಂದ್ರೆ ಹೆಮ್ಟಿ ಈಗಾಗಲೇ ಸಾವಿನ ದವಡೆಯಲ್ಲಿ ನಿಂತಿರ್ತಾನೆ. ಅವನ ಕೆನ್ನೆಗಳಿಗೆಲ್ಲ ಈ ಬಕೀಲ ಹೊಡೆದು ಬಿಟ್ಟಿರ್ತಾನೆ. ಹಾಗಾಗಿ ಗಾಯ ಆಗಿದ್ದ ಆದ ಕಾಣದೇ ಇರಲಿ ಅಂದ್ಬಿಟ್ಟು ಇಪ್ಯುವರ್ ಹೆಮ್ಟಿಯ ಕೆನ್ನೆಯನ್ನ ತನ್ನ ಅಂಗೈಯಲ್ಲಿ ಮುಚ್ಕೊಂಡು ಹೇಳ್ತಾನೆ, ಸ್ವಲ್ಪ ಕೆಳಗಡೆ ಇದೆ, ಸ್ವಲ್ಪ ಮೇಲ್ಮಾಳಿಗೆಯಲ್ಲಿದೆ. ಸಂಪತ್ತು ಅಂದ್ರೆ ಇಲ್ಲಿರೋದು ಧಾನ್ಯ, ಕಣಜ, ಎಣ್ಣೆ, ಕೆಪ್ಟು ವರ್ತಕ ಕೊಟ್ಟಿರೋ ಕಾಣಿಕೆಗಳು, ಪೈಪರಸ್ ಹಾಳೆಗಳು, ವಿಕ್ರಯಕ್ಕೆ ಅಂತ ಶೇಖರ ಮಾಡಿರೋ ಸಾಮಗ್ರಿಗಳು, ಕೊಂಡ್ಕೊಂಡ ವಸ್ತುಗಳು, ಲೆಕ್ಕದ ಹಾಳೆಗಳೆಲ್ಲ ಪೆಟಾರಿಯಲ್ಲಿವೆ ಅಂತ ಹೇಳ್ತಾನೆ. ಏಕೆಂದ್ರೆ ಅವನೇ ಒಬ್ಬ ಲಿಪಿಕಾರ, ಲೆಕ್ಕಿಗ ಅವನು. ಆಗ ಬಕೀಲ ಹೇಳ್ತಾನೆ, ಏ ಹುಚ್ಚ, ಅದಲ್ಲ ಸಂಪತ್ತು ಅಂದ್ರೆ, ಸಂಪತ್ತು ಅಂದ್ರೆ ಬಂಗಾರ, ಬೆಳ್ಳಿ, ಆಭರಣ ಅಂತ ಬಕೀಲ ಹೇಳ್ತಾನೆ. ಆಗ ಸ್ನೊಫ್ರು ಹೇಳ್ತಾನೆ, ದಂಡನಾಯಕರೇ, ಇದು ಕೊಳ್ಳೆ ಹೊಡೆಯವ್ರದ್ದು, ಗೋರಿಕಳ್ಳರ ರಾಜ್ಯ ಅಲ್ಲ ನಮ್ಮದು ಅಂತ ಹೇಳ್ತಾನೆ. ಏಯ್ ಮುಚ್ಚೋ ಬಾಯಿ ಅಂತ ಬಕೀಲ ಅವನನ್ನ ಗದರಿಸ್ತಾನೆ. ಅಂದ್ರೆ ನಮ್ಮ ರಾಜ್ಯ ಅಥವಾ ನಮ್ಮ ಈ ನೀರಾನೆ ಪ್ರಾಂತ್ಯ ಕೊಳ್ಳೆ ಹೊಡೆಯೋರ್ದಲ್ಲ, ನಾವು ಇಲ್ಲಿ ಬಂಗಾರ ಬೆಳ್ಳಿಯನ್ನ ಯಾವುದೇ ರೀತಿನೂ ಶೇಖರಿಸಿಟ್ಟಿಲ್ಲ ಅಂತ ಸೂಚ್ಯವಾಗಿ ಹೇಳ್ತಾನೆ. ಬಕೀಲನಿಗೆ ಸಿಟ್ಟು ಬರುತ್ತೆ. ಅಷ್ಟೊತ್ತಿಗೆ ಹೆಮ್ಟಿಯ ಗಂಟಲಿಂದ ವಿಚಿತ್ರ ಸದ್ದುಗಳು ಬರೋಕ್ಕೆ ಶುರು ಆಗುತ್ತೆ. ಇಪ್ಪಿಯವರಿಗೆ ಭಯ ಆಗಕ್ಕೆ ಶುರು ಆಗುತ್ತೆ. ಸ್ನೋಫ್ರು ಅಣ್ಣ, ಕೇಳಿಸ್ಕೊಂತ ಇದ್ದೀರಾ? ಹೆಮ್ಟಿ ಮಾವ ನಮ್ಮನ್ನ ಬಿಟ್ಟು ಹೋಗ್ತಾ ಇದ್ದಾರೆ ಅಂತೇಳಿ ಹೇಳ್ತಾನೆ. ಉಳಿದವರೆಲ್ಲ ಇಪ್ಪಿಯವರ ಕಡೆಗೇನೆ ಬರ್ತಾರೆ. ಬಕೀಲ ಗರ್ಜಿಸಕ್ಕೆ ಶುರು ಮಾಡ್ತಾನೆ. ಅಷ್ಟೊತ್ತಿಗೆ ಮತ್ತೆ ಹೆಮ್ಟಿಯ ಧ್ವನಿ ಹೆಚ್ಚಾಗ್ತಾ ಹೋಗುತ್ತೆ. ಏನೋ ವಿಕಾರವಾಗಿ ಕೂಗ್ತಾನಾತ. ಏನದು ಅಂತ ಬಕೀಲ ಗರ್ಜಿಸ್ತಾನೆ. ಆಗ ಹೆಮ್ಟಿಯ ಎರಡು ಕೈಗಳು ನೀಳವಾಗಿ ಚಾಚ್ಕೊಳ್ಳುತ್ತೆ, ಬಾಯಿ ತೆಕ್ಕೊಳ್ಳುತ್ತೆ. ರಾ ರಾ ಅಂತ ಆತ ಹೇಳ್ಬಿಟ್ಟು ತನ್ನ ಕುತ್ತಿಗೆಯನ್ನು ಪಕ್ಕಕ್ಕೆ ಹೊರಳಿಸ್ಬಿಡ್ತಾನೆ. ಸೆಬೆಕ್ಕು ಕೂಗಾಡ್ತಾನೆ, ಯೋ ತೂ ಸೆತ್, ನಮ್ಮ ಹೆಮ್ಟಿನ ಬಲಿ ತಗೊಂಡಿಯಲ್ಲೋ ನೀನು ಅಂತ ಅರಚ್ತಾನೆ. ಏಯ್ ಜೋಕೆ, ನಿನ್ನನ್ನು ಈಗ ಮುಗಿಸ್ತೀನಿ ಅಂತ ಹೇಳ್ಬಿಟ್ಟು ಬಕೀಲ ಕೂಗ್ತಾನೆ. ಆದ್ರೆ ಅವ್ರ ಹತ್ರ ಬರದೆ ಅಲ್ಲಿಂದ ದೂರ ಹೋಗ್ತಾನೆ. ಏಕೆಂದ್ರೆ ಇವರೆಲ್ಲರೂ ಇವಾಗ ರೌದ್ರರಾಗಿದ್ದಾರೆ. ಈಗ ಅವ್ರ ಹತ್ರ ಹೋದ್ರೆ ತನ್ಗೇನ್ ಬೇಕಾದ್ರೂ ಮಾಡ್ಬೋದು ಅಂತ ಬಕೀಲನ್ಗೆ ಅರಿವಾಗತ್ತೆ. ಈ ಕಡೆ ಹೆಮ್ಟಿ ಸತ್ತು ಹೋಗಿದ್ದಾನೆ. ಅಗಲಿದ ಬಂಧುವನ್ನ ನೆಲದ ಮೇಲೆ ಮಲಗಿಸ್ತಾರೆ. ಹೆಪ್ಪು ಕಟ್ಟಿರೋ ಎಲ್ಲರ ಶೋಕನು ಕಣ್ಣಿಂದ ನೀರಾಗಿ ಬರುತ್ತೆ. ಆ ಹನಿಗಳನ್ನೇ ಹೆಮ್ಟಿಯ ಮೈಗೆ ಕಾಣಿಕೆ ಆಗತ್ವೆ. ಅನುಜ್ಞೆಗಳಿಗೆ ಸೈನಿಕರ ಓಡಾಟಗಳು ಅದು ಇದು ಎಲ್ಲವನ್ನು ಕಿವಿಗೊಟ್ಟು ಸ್ನಫ್ರು ಕೇಳಿಸ್ಕೊಳ್ತಾನೆ. ಆಮೇಲೆ ಹೇಳ್ತಾನೆ, ಮಂದಿರದಲ್ಲಿ ದಾಸದಾಸಿಯರನ್ನಾಗಿ ಮಾಡಕ್ಕೆ ನಮ್ಮವರನ್ನ ಸೆರೆ ಹಿಡಿದು ಬಿಡ್ತಾರೆ. ಬಲೆಗಳ ಒಳಗಿನ ಹಕ್ಕಿಗಳಾಗಿ ನಮ್ಮ ಜನ ಬದಲಾಗ್ಬೇಕಾಗತ್ತೆ. ನಾವು ಅವ್ರ ಜೊತೆ ಇರ್ಬೇಕಾಗಿತ್ತು. ಅವ್ರೀಗ ಸಾಮಾನ್ಯ ಬಂದಿಗಳಾಗ್ಬಿಡ್ತಾರೆ. ನಾವು ನೋಡಿದ್ರೆ ರಾಜಬಂದಿಗಳು ಅಂತ ಅನ್ನಿಸ್ಕೊಂಡಿದ್ದೀವಿ. ಹೀಗಾಗ್ಬಾರ್ದಾಗಿತ್ತು. ನಾಳೆ ಆದ್ರೂ ಸರಿನೇ, ಹೇಗಾದ್ರೂ ಮಾಡಿ ನಾವು ಅವರನ್ನ ಸೇರ್ಕೋಬೇಕು ಅಂತ ಸ್ನೋಫ್ರು ಮತ್ತೆ ಮತ್ತೆ ಹೇಳ್ತಾನೆ. ಎಲ್ಲರಿಗೂ ಈ ವಿಚಾರ ಒಪ್ಪಿತ ಆಗತ್ತೆ. ಯಾರು ಅದಕ್ಕೆ ಹೂ ಅನ್ನೋದಿಲ್ಲ, ಆದ್ರೆ ಎಲ್ಲರೂ ಅದಕ್ಕೆ ಒಪ್ಪಿರ್ತಾರೆ. ಈ ಕಡೆ ವಿಶೇಷ ಪೂಜೆ ಮಂದಿರದಲ್ಲಿ ಪ್ರಾರಂಭ ಆಗತ್ತೆ. ರಾಜಧಾನಿಯ ಸೈನಿಕರು ಕೊಳ್ಳೆ ಹೊಡೆಯೋ ಮತ್ತು ಅತ್ಯಾಚಾರ ನಡೆಸೋ ಆಟವನ್ನ ಪ್ರಾರಂಭ ಮಾಡ್ತಾರೆ. ಕತ್ತಲಾಗಿರುತ್ತೆ. ಪಂಜುಗಳನ್ನ ಹಿಡ್ಕೊಂಡು ನೆಗೆದಾಡ್ತಾರೆ. ಒಂದು ಮನೆಯಿಂದ ಮತ್ತೊಂದು ಮನೆಗೆ ಶೋಧ ಮುಗಿಸ್ತಾರೆ. ಶೋಧ ಆದ ತಕ್ಷಣ ಆ ಮನೆಯ ಚಾವಣಿಗಳಿಗೆ ಕೊಳ್ಳಿ ಇಟ್ಟು ಬೆಂಕಿ ಹಚ್ಚಿ ಆ ಮನೆಯನ್ನ ಸುಡ್ತಾ ಇರ್ತಾರೆ. ಕೆಡವಿದ ಪ್ರಾಣಿಯನ್ನ ಬೇಯಿಸ್ತಾ ಬೆಂಕಿ ಸುತ್ತ ಕುಣಿದಾಡುವಂತಹ ಕಿರಾತಕ ನರ್ತನವಾಗಿ ಆ ಒಂದು ನೀರಾನೆ ಪ್ರಾಂತ್ಯ ಬದಲಾಗ್ಬಿಟ್ಟಿರುತ್ತೆ. ಈ ಕಡೆ ಭಟ ಮೆನ್ನನ್ ಜೊತೆಗೆ ಮೆನೆಪ್ಟ ಮನೆಗೆ ಬರ್ತಾನೆ. ಅಲ್ಲಾಗ್ಲೇ ಕತ್ತಲಾಗಿರುತ್ತೆ. ಇಷ್ಟೊತ್ತಿಗಾಗ್ಲೇ ಹೋರಾಟ ನಡೆದಿರೋದು, ಅಲ್ಲಿ ಪರಾಭವ ಆಗಿರೋದು, ಅನರ್ಥ ಪರಂಪರೆಗಳು ನಡೆದಿರೋದು, ಪ್ರತಿಯೊಂದು ಸುದ್ದಿನೂ ಅಲ್ಲಿಗೆ ಬಂದು ತಲುಪಿರುತ್ತೆ. ಯಾರಾದ್ರೂ ಬರಬಹುದಾ ಅನ್ನೋ ಒಂದು ಆಸೆಯಿಂದ ರಾಮಿರೆಪ್ಟ ಬಾಗಿಲ ಸಂಧಿಯಿಂದ ನೋಡ್ತಾ ನಿಂತಿರ್ತಾನೆ. ಹೆಂಗಸರು ಎಲ್ರಿಗೂ ತಾವಿನ್ನ ಬಂದಿಗಳಾಗ್ಬಿಡ್ತೀವಿ ಅನ್ನೋ ಒಂದು ಭಯ ಇರುತ್ತೆ. ಆಕ್ರಮಣಕಾರರು ಬಂದ್ಬಿಡ್ತಾರೇನೋ ಅಂತ ಅವರ ಆಕ್ರಮಣಕ್ಕೆ ಎದುರಾಗಕ್ಕೆ ನಿಂತ್ಕೊಂಡಿರ್ತಾರೆ. ಆದ್ರೆ ಭಟ ಮತ್ತು ಮೆನ್ನಯ್ಯ ಅಲ್ಲಿಗೆ ಬರ್ತಾರೆ. ಭಟ ಹೇಳ್ತಾನೆ, ಹೊರಡಿ, ಬಟ್ಟೆಗಳನ್ನ ಹೊದ್ಕೊಳ್ಳಿ, ನನ್ನ ಹಿಂದೆ ಬೇಗ ಬೇಗ ಬನ್ನಿ ಅಂತ ಹೇಳ್ತಾನೆ. ನೆಫಿಸ್ಸು, ಆಹೂರ, ಅವಳ ಹೆಣ್ಣು ಮಗು, ರಾಮೇರಿ, ನಿಜಮುಟ್, ನೆಫರೂರ, ತಬಬುವ, ಅವ್ರ ಮಗಳು, ಆನ್ಬುವಿನ ವಿಧವೆ ಹೆಂಡತಿ, ಭಟಾನ ಹೆಂಡತಿ, ಭಟಾನ ಒಬ್ಬ ಮಗ ಮಗಳು, ಇವರೆಲ್ಲರೂ ಅಲ್ಲಿರ್ತಾರೆ. ಭಟ ಹೇಳ್ತಾನೆ, ಹೊರಡಿ ಹೊರಡಿ, ಬೇಗ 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 ಅಂತ ಹೇಳ್ತಾನೆ. ಹೊರಗಡೆ ಕತ್ತಲಲ್ಲಿ ಸಂಧಿಗೊಂದಿಗಳನ್ನ ಹಾದು ಹೊಲಗಳನ್ನ ದಾಟಿ ನದಿ ದಂಡೆ ಕಡೆಗೆ ಅವರೆಲ್ಲ ನಡೀತಾರೆ. ಈ ತಂಡಕ್ಕೆ ಹಿಂದ್ಗಡೆಯಿಂದ ಬಟಾನ ಅಂಬಿಗರು ರಕ್ಷಕರಾಗಿ ಬರ್ತಾ ಇರ್ತಾರೆ. ದೂರದಲ್ಲಿ ನೆಕೆನ್ ಕೂಡ ಇವ್ರನ್ನ ಹಿಂಬಾಲಿಸ್ತಾ ಇರ್ತಾನೆ. ಇಷ್ಟೊತ್ತಿಗಾಗ್ಲೇ ಹಪುವಿನ ಮನೆ ಉರಿತಾ ಇರುತ್ತೆ. ಅದರ ಆಚೆಗಿರೋ ಸಾಲ್ಗೂ ಕೂಡ ಬೆಂಕಿ ಬಿದ್ದಿರುತ್ತೆ. ಮೆನೆಪ್ಟಾನ ಗೋರಿ ಸುತ್ತಲೂ ಬೆಂಕಿ ನಾಲ್ಗೆಗಳು ಚಾಚ್ತಾ ಇರುತ್ತವೆ. ಆ ಉರಿಯ ಪ್ರಭೆಯಿಂದಲೇ ಆದಷ್ಟು ದೂರ ಕತ್ತಲೆಯಲ್ಲಿ ನಡೀತಾ ದಕ್ಷಿಣಾಭಿಮುಖವಾಗಿ ಈ ಜನ ನಡೀತಾ ಇರ್ತಾರೆ. ಹೊಲಗಳನ್ನ ದಾಟ್ತಾರೆ, ನದಿ ದಂಡೆಯನ್ನ ಮುಟ್ತಾರೆ.
ಆಗ ಭಟ ಹೇಳ್ತಾನೆ, ಈ ಕತ್ತಲೆಯಲ್ಲೇ ಬಚ್ಚಿಟ್ಕೊಳ್ಳಿ, ಮೆನ್ನ ನಿಮ್ಮ ಜೊತೆ ಇರ್ತಾನೆ, ನಾನು ಮತ್ತು ಅಂಬಿಗರು ದೋಣಿ ಕಟ್ಟೆಗೆ ಹೋಗ್ಬಿಟ್ಟು ನಮ್ಮ ದೋಣಿ ತರ್ತೀವಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಒಂದು ಎತ್ತರದ ಆಕೃತಿ ಭಟಾನ್ ಹತ್ರಕ್ಕೆ ಬರುತ್ತೆ. ಅವನು ನೆಕೆನ್. ಅವನು ಹೇಳ್ತಾನೆ, ಈ ಪ್ರಾಂತ್ಯದಲ್ಲಿ ನಾನು ಉಳ್ಕೊಂಡು ಏನು ಮಾಡೋ ಅಂಥ ಕೆಲಸ ಇನ್ನಿಲ್ಲ, ನೀವು ಹೋಗೋ ಹತ್ರಕ್ಕೆ ನಾನು ಬರಲಾ ಅಂತ ಕೇಳಿದಾಗ ಅವನಿಗೆ ಏನು ಉತ್ತರ ಕೊಡೋದಿಲ್ಲ ಭಟ. ಆದರೆ ನೆಫೀಸ್ ಹೇಳ್ತಾನೆ, ನೆಫೀಸ್ ಅತ್ಗೆ ನೆಕೆನ್ ಮಾವ ಕೂಡ ಮೆನ್ನಯ್ಯನ ಜೊತೆ ಇಲ್ಲಿರ್ತಾರೆ, ನಾವು ಬೇಗ ಬಂದುಬಿಡ್ತೀವಿ ಅಂತ ಹೇಳ್ತಾನೆ. ದೋಣಿ ಕಟ್ಟೆಯ ದಿಕ್ಕಿಗೆ ಅಂದರೆ ಉತ್ತರದ ಕಡೆಗೆ ಭಟ ಮತ್ತು ಅವನ ಅಂಬಿಗರು ಬೇಗ ಬೇಗವಾಗಿ ನಡೀತಾರೆ. ಕಟ್ಟೆಯಲ್ಲಿ ಎರಡು ದೊಡ್ಡ ದೋಣಿಗಳಿರೋದು ಮಸುಕಾಗಿ ಇವರಿಗೆ ಕಾಣುತ್ತೆ. ಅವುಗಳ ಮಧ್ಯೆ ಇರಬೇಕು ತಮ್ಮ ದೋಣಿ ಅಂತ ಅನ್ಕೊಳ್ತಾರೆ. ಭಟ ಮತ್ತು ಅವನ ಸಂಗಡಿಗರು ನೀರಿಗಿಳಿತಾರೆ. ನಡು ನದಿಯವರೆಗೂ ಈಜ್ಕೊಂಡು ಹೋಗ್ತಾರೆ, ಪ್ರವಾಹವನ್ನು ಅನುಸರಿಸ್ಕೊಂಡು ಹೋಗ್ತಾರೆ. ಕಟ್ಟೆ ಇದ್ದಲ್ಲಿಗೆ ಎಡಕ್ಕೆ ಹೊರಳ್ತಾರೆ. ಮಹಾ ಅರ್ಚಕನ ದೋಣಿ ಬರದಾಗಿರುತ್ತೆ. ಅದನ್ನ ಕಟ್ಟೆ ಕಂಬಕ್ಕೆ ಕಟ್ಟಿರ್ತಾರೆ. ಮೇಲ್ಗಡೆ ದಡಕ್ಕೆ ಒಂದು ಹೇರ್ ದೋಣಿ ಇರುತ್ತೆ. ದೂರದಲ್ಲಿ ಯಾರೋ ಮರದ ಕೆಳಗಡೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಏನೋ ಅರ್ಥವಾಗದ ಧ್ವನಿಗಳು ಇವರು ಸ್ಪಷ್ಟವಾಗಿ ಕೇಳೋದಿಲ್ಲ. ಭಟ ತನ್ನ ದೋಣಿ ಪಕ್ಕಕ್ಕೆ ಬರ್ತಾನೆ, ತೆವಳಿ ಮೇಲಕ್ಕೆ ಹತ್ತಾನೆ. ಒಬ್ಬ ಅಂಬಿಗನನ್ನ ಕರ್ಕೊಳ್ತಾನೆ, ಅವನು ಇನ್ನೊಬ್ಬನನ್ನ, ಭಟ ಮತ್ತಿಬ್ಬರನ್ನ. ಇನ್ನೇನು ಹುಟ್ಟು ಹಾಕಬೇಕು ಅಷ್ಟೊತ್ತಿಗೆ ಮರದ ಕೆಳಗಿಂದ ಗದರಿಕೆಯ ಧ್ವನಿ ಬರುತ್ತೆ. ಏಯ್, ಯಾರದು ದೋಣಿ ಮುಟ್ತಿರೋದು ಅಂತ. ಭಟಾಗೆ ಉಸಿರು ನಿಂತಂಗಾಗೋಗುತ್ತೆ. ಅಂಬಿಗರು ಕೂಡ ಕಂಗಾಲಾಗ್ತಾರೆ. ಅಷ್ಟರಲ್ಲಿ ಕಟ್ಟೆ ಸಮೀಪದಿಂದ ಆ ಪ್ರಶ್ನೆಗೆ ಉತ್ತರ ಬರುತ್ತೆ. ಏ, ನಾನ್ ಕಣಪ್ಪ, ಈ ಸುಡುಗಾಡು ದೋಣಿ ಒಂದು ಅಡ್ಡ ಆಗಿದೆ, ಅದನ್ನ ಆಚೆಗೆ ಸರಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಯಾವುದೋ ಧ್ವನಿ ಹೇಳುತ್ತೆ. ಭಟಾಗೆ ಆಶ್ಚರ್ಯ ಆಗುತ್ತೆ. ಯಾರಿದು, ಏನಿದು, ಯಾರು ಮಾತಾಡ್ತಾ ಇರೋದು ಅಂತ ಅನ್ಕೊಂಡಾಗ ಇವರ ದೋಣಿ ಹತ್ರಕ್ಕೆ ಒಂದು ಕಪ್ಪು ಬಣ್ಣದ ಆಕೃತಿ ಹತ್ರಕ್ಕೆ ಬರುತ್ತೆ. ಅಂಬಿಗ ಗೂಟದಿಂದ ಕಟ್ಟು ಬಿಚ್ಚುತ್ತಾ ಇರೋದನ್ನ ಒಂದು ಕೈ ತಡೆಯುತ್ತೆ. ಅಡ್ಡಿ ಮಾಡ್ತಾ ಇದ್ದಾನೆ ಇವನು ಅಂತ ಭಟ ಅವನ ಕಡೆಗೆ ಹೊರಡ್ತಾನೆ. ಇವನು ಗಂಟ್ಲನ್ನು ಹಿಚಕ್ ಬಿಡ್ಲಾ ಅನ್ಕೊಳ್ತಾನೆ. ಆಗ ಆ ಬಂದ ಕಪ್ಪು ಆಕೃತಿ ಪಿಸು ಧ್ವನಿಯಲ್ಲಿ ನುಡಿಯುತ್ತೆ, ನಿಮ್ಮ ದಳಪತಿನ ಇಲ್ಲಿ ಬಲೆಯಲ್ಲಿ ಕೆಡವಿಬಿಟ್ಟಿದ್ದಾರೆ, ಜೀವ ಇದೆ, ತಗೊಂಡು ಹೋಗಿ ಅಂತ ಮೆಲುಧ್ವನಿಯಲ್ಲಿ ಹೇಳಿದಾಗ ಭಟಾನಿಗೆ ದಿಗ್ಭ್ರಮೆ ಆಗತ್ತೆ, ಹರ್ಷಾತಿರೇಕವೂ ಕೂಡ ಆಗತ್ತೆ. ಮಾತಾಡೋ ಹಾಗಿಲ್ಲ. ಆತ ತೋಳುಗಳನ್ನ ಚಾಚ್ತಾನೆ. ಆ ಕಪ್ಪು ಆಕೃತಿ ಪ್ರಯಾಸಪಟ್ಟು ಏನನ್ನೋ ಹೊತ್ಕೊಂಡು ಬರುತ್ತೆ. ಭಟ ಮತ್ತು ಅವನ ಅಂಬಿಗರು ಅದನ್ನ ಪಡೀತಾರೆ. ಬಲೆ ಒಳಗಡೆ ಇದ್ದಿದ್ದು ಮಿಸ್ಕಾಡುತ್ತೆ. ಆ ಆಕೃತಿನೇ ಗೂಟಕ್ಕೆ ಕಟ್ಟಿದ್ದ ಹಗ್ಗವನ್ನು ಬಿಚ್ಚುತ್ತೆ. ಮತ್ತೆ ಮೆಲುಧ್ವನಿಯಲ್ಲಿ ನುಡಿಯುತ್ತೆ, ಅಮನ್ ದೇವರು ನಿಮ್ಮನ್ನು ಕಾಪಾಡ್ತಾನೆ, ಹೋಗಿ, ನಾನು ಶಿವಾಳ ಗಂಡ ಅಂತ ಹೇಳ್ತಾನವನು.
ಅವನನ್ನ ತಬ್ಕೋಬೇಕು, ಅಳಬೇಕು ಅಂತ ಬಟಾಗ ಅನ್ಸುತ್ತೆ. ಅಂಬಿಗರು ತುಂಬ ಕಡಿಮೆ ಸದ್ದು ಮಾಡಿಕೊಂಡು ಹುಟ್ಟು ಹಾಕಕ್ಕೆ ಶುರು ಮಾಡ್ತಾರೆ. ದೋಣಿ ನಡು ನೀರನ್ನು ತಲುಪಿ ದಕ್ಷಿಣದ ಕಡೆಗೆ ಹೊರಳುತ್ತೆ. ಈಗ ನಕ್ಷತ್ರಗಳ ಮಬ್ಬು ಬೆಳಕಿರುತ್ತೆ. ಆ ಕಡೆ ಅವರೆಲ್ಲ ಕಾಯ್ತಾ ಕೂತಿರ್ತಾರೆ. ದೋಣಿ ದಡ ಮುಟ್ಟಿದ ತಕ್ಷಣ ಮೊದಲು ನೆಫೀಸಳನ್ನ ಎಚ್ಚರಿಕೆಯಿಂದ ಅದರೊಳಗಡೆಗೆ ಇಳಿಸ್ತಾರೆ. ಉಳಿದವರು ಇಳಿತಾರೆ. ಹಾಯಿಯನ್ನ ಏರಿಸ್ತಾರೆ. ನಾಯಕನ ಕಳೇಬರವನ್ನ ಇಟ್ಟಿದ್ದಂತಹ ಜಾಗದಲ್ಲಿ ದಳಪತಿ ಭಟ ದೋಣಿ ಸಹಾಯದಲ್ಲಿ ಅವನನ್ನ ದೋಣಿಗಳ ಸಾಮಾನುಗಳ ಮಧ್ಯೆ ಇದ್ದ ಮೂಲೆಯಲ್ಲಿದ್ದ ಬಾಕುವನ್ನ ಬಳಸಿ ಕ್ನೆಮ್ ಹೋಟೆಪ್ಗೆ ಸುತ್ತಿದ್ದ ಬಲೆಯನ್ನ ಕತ್ತರಿಸ್ತಾನೆ. ಕ್ನೆಮು ಕೈಕಾಲು ಚಾಚೋಕೆ ಈಗ ಸಾಧ್ಯ ಆಗತ್ತೆ. ಪಿಸು ಧ್ವನಿಗಳು, ಕನಸಿನ ಮಾತುಗಳ ಅನ್ನ ಹಾಗೆ ಮೆಲುಧ್ವನಿಯ ಮಾತುಗಳು ಬರುತ್ತೆ. ಮೂರ್ಛೆ ತಿಳಿದು ಎದ್ದವನ ಹಾಗೆ ಕ್ನೆಮ್ ನೀರು ನೀರು ಅಂತಾನೆ. ಅಂಗೈಯನ್ನ ಬೊಗಸೆ ಮಾಡಿ ನದಿಯಿಂದ ನೀರನ್ನು ಎತ್ತಿ ಭಟ ಕ್ನೆಮ್ ಹೋಟೆಪ್ಗೆ ನೀರು ಕುಡಿಸ್ತಾನೆ. ಅವನ ಧ್ವನಿಯನ್ನ ಗುರುತಿಸಿ ಕ್ನೆಮ್ ಹೋಟೆಪ್ನ ಹೆಂಡತಿ ಅಮ್ಮ ಅಮ್ಮ ಅಂತ ಅಂತಾಳೆ. ತಬಬುವಾಗೂ ಕೂಡ ನೀರು ಅಂತ ಕೇಳಿದ್ದು ತನ್ನ ಅಳಿಯ ಅಲ್ವಾ ಅಂತ ಅವಳಿಗೂ ಗೊತ್ತಾಗತ್ತೆ. ಆಗ ಭಟ ಹೇಳ್ತಾನೆ, ನಮ್ಮ ಕ್ನೆಮು ನಿದ್ರೆ ಮಾಡಲಿ, ಅವನಿಗೆ ವಿಶ್ರಾಂತಿ ಬೇಕು ಅಂದ್ಬಿಟ್ಟು ಕ್ನೆಮ್ ಹೋಟೆಪ್ನ ಹೆಂಡತಿಗೆ ಹೇಳ್ತಾನೆ, ತಂಗಿ ನಿನ್ನ ಗಂಡನ ತಲೆನ ತೊಡೆ ಮೇಲೆ ಇಟ್ಬಿಟ್ಟು ಅವನನ್ನು ಮಲಗಿಸ್ಕೊಮ್ಮ ಅಂತ ಹೇಳ್ತಾನೆ. ಈ ಕಡೆ ಈ ದೋಣಿ ನಿಧಾನವಾಗಿ ಮುಂದಕ್ಕೆ ಹೋಗುತ್ತೆ. ಊರನ್ನು ಬಿಟ್ಟು ದೂರಕ್ಕೆ ಹೋಗ್ತಾ ಇರ್ತಾರೆ ಇವರು. ಹೊರಳಿ ನೋಡ್ತಾರೆ, ಆ ಪಟ್ಟಣದಿಂದ ಅಗ್ನಿ ಜ್ವಾಲೆಗಳು ಆಕಾಶದ ಕಡೆಗೆ ಏರ್ತಾ ಇರುತ್ತೆ. ಸುತ್ತ ಇದ್ದ ಹೊಲಗಳು ಕೂಡ ಹೊತ್ತಿ ಹುರಿತಾ ಇರುತ್ತವೆ. ಉರಿದು ಕರ್ಕಾಗಿರುತ್ತವೆ ತೆನೆಬಾರಿಂದ ಬಾಗಿರೋ ಸಸಿಗಳು. ತಬಬುವಾಳ ಮಗಳು ಗಂಡ ದೊರೆತ ಅಂತ ಸಂತೋಷವಾಗಿರ್ತಾಳೆ. ಆದ್ರೂ ಕೂಡ ಉರಿತಾ ಇದ್ದ ತನ್ನ ಊರನ್ನು ನೋಡಿ ಅಳ್ತಾಳೆ. ನಮ್ಮ ಯಾವ ದುಃಖನೂ ಅತ್ತು ಮುಗಿಯುವಂಥದ್ದಲ್ಲಮ್ಮ, ಸಮಾಧಾನ ಮಾಡ್ಕೋ ಅಂತ ಭಟ ಹೇಳ್ತಾನೆ. ಹಾಯಿ ಕೊಂಬಕ್ಕೆ ಹೊರಗೆ ನಿಂತಿದ್ದಂತಹ ಮೆನ್ನನ್ನು ಕೂಡ ಹೇಳ್ತಾನೆ, ಬಾನನ್ನ ಮೋಡ ಆವರಿಸಿದೆ, ನಕ್ಷತ್ರಗಳು ಕೆಳಗೆ ಸುರಿತಾ ಇವೆ, ಬಾಣಗಳನ್ನ ಎಸಿತಾ ಇದ್ದಾರೆ, ಬಾನಿನ ಬಾಗಿಲನ್ನ ಮುಚ್ಚಿರಿ ಮುಚ್ಚಿರಿ ಅಂತ ಅವನು ಹತ್ಕೊಂತ ಹೇಳ್ತಾ ಇರ್ತಾನೆ. ಧ್ವನಿಯಲ್ಲಿ ಇಂಗದೆ ಇರತಂತಹ ದುಃಖ ಇರುತ್ತೆ, ಕೊನೆಗಾಣದ ಯಾತನೆ ಇರುತ್ತೆ. ಮೆಖೆನ್ ಕೂಡ ಇದೆಲ್ಲವನ್ನು ನೋಡ್ತಾನೆ, ದುಃಖದಿಂದ ತನ್ನ ಉಗುಳನ್ನ ನುಂಗ್ಕೊಳ್ತಾನೆ. ಇದೇ ಊರಿನವರಾಗಿ ಇಲ್ಲಿಯ ಸ್ಥಳಬಂದಿಗರಾಗಿದ್ದ ಇವರೆಲ್ಲರೂ ದುಃಖದಿಂದ ಆ ಸ್ಥಳವನ್ನ ಬಿಟ್ಟು ಎಲ್ಲೋ ಕಾಣದ ಜಾಗದ ಕಡೆಗೆ ಪ್ರಯಾಣವನ್ನ ಮಾಡ್ತಾ ಇರ್ತಾರೆ. ಬಳಲಿಕೆಯನ್ನೇ ಅರಿದಂತಹ ಬಟಾನ ಅಂಬಿಗರು ಅಂದ್ರೆ ಅವನ ಸಹಾಯಕರು ಜೊತೆಗೆ ತುಂಬಿಕೊಂಡಿದ್ದಂತಹ ಹಾಯಿ, ವೇಗವರ್ಧನಕ್ಕಾಗಿ ದುಡಿದ ಹುಟ್ಟುಗಳು ಇವೆಲ್ಲ ಇರುತ್ತವೆ. ಹಾಗಾಗಿ ದೋಣಿ ವೇಗವಾಗಿ ಮುಂದೆ ಹೋಗ್ತಾ ಇರುತ್ತೆ. ಭಟ ಹಾಯಿ ಕಂಬವನ್ನ ಸಮೀಪಿಸ್ತಾನೆ, ಮೆನ್ನನ ಹತ್ರಕ್ಕೆ ಬರ್ತಾನೆ. ಕೈಯಿಂದ ತಮ್ಮ ದೋಣಿಯನ್ನ ಹೊರಗಡೆ ತರಕ್ಕೆ ಶೀಬಾಳ ಗಂಡ ನೆರವಾಗಿದ್ದನ್ನ ಮೆನ್ನನಿಗೆ ಅವನು ಹೇಳ್ತಾನೆ. ಮೆಲು ಧ್ವನಿಯಲ್ಲಿ ಅವರು ಮಾತಾಡ್ಕೊಳ್ತಾ ಇರ್ತಾರೆ. ನೋಡಿದ್ರ, ತಾವು ನೋಡೋಕ್ಕೂ ಮುಂಚೆ ಶೀಬಾಳಿಗೆ ಮಹಾನಾಯಕರು ಮಹಾತಾಯಿ ಅಂತ ಹೆಸರಿಟ್ಬಿಟ್ಟಿದ್ರು. ಆ ಮಹಾತಾಯಿ ಮತ್ತು ಆಕೆ ಗಂಡನೇ ನಮ್ಗೆ ಎಷ್ಟೋ ರೀತಿಯಲ್ಲಿ ಸಹಾಯ ಮಾಡಿದ್ರು ಅಂತ ಮೆನ್ನ ಹೇಳ್ತಾನೆ. ಹೌದು, ನೆಮ್ಮುವನ್ನು ಎತ್ಕೊಟ್ಟಿದ್ದು ಕೂಡ ಇದೇ ಶೀಬಾಳ ಗಂಡ ಅಂತ ಭಟ ಹೇಳ್ತಾನೆ. ಹೋರಸ್ನ ಬಲ ಇರ್ಬೇಕು ಅವನ ತೋಳಲ್ಲಿ, ಏಕೆಂದರೆ ನಮ್ಮ ನೆಮ್ಮ ಬಲವಾದ ಆಳು, ಅವನನ್ನೇ ಎತ್ತಿದ ಇವನು ಅಂದರೆ ದೇವರೇ ಅವನಿಗೆ ಶಕ್ತಿ ಕೊಟ್ಟಿರಬೇಕು ಅಂತ ಮೆನ್ನ ಹೇಳ್ತಾನೆ. ಈ ಸಲ ನಮ್ಮ ಪ್ರಯಾಣದ ಸುಳಿವು ಯಾರಿಗೂ ಸಿಗೋದಿಲ್ಲ, ಬೆಂಕಿಯಲ್ಲಿ ನಾವು ಸುಟ್ಟು ಹೋಗಿದ್ದೀವಿ ಅಂತ ಎಲ್ಲರೂ ತಿಳ್ಕೊಳ್ತಾರೆ ಅಂತ ಭಟ ಹೇಳ್ತಾನೆ. ಶರೀರ ನಷ್ಟ ಆದರೂ ಕೂಡ ಮತ್ತು ರೆಕ್ಕೆ ಬಡಿಯುವಂತಹ ಬೆನ್ ಪಕ್ಷಿಗಳು ನಾವು ಅಂತ ಮೆನ್ನ ಹೇಳ್ತಾನೆ. ಮತ್ತೆ ಅಲ್ಲೆಲ್ಲ ಮೌನ ಸಾಮ್ರಾಜ್ಯ ಆಗುತ್ತೆ, ಎಲ್ಲರಿಂದಲೂ ಒಂದು ರೀತಿಯ ನಿಟ್ಟುಸಿರು ಬರ್ತಾ ಇರುತ್ತೆ. ಮತ್ತೆ ಈ ಭಟ ಕೇಳ್ತಾನೆ, ಮತ್ತೆ ನೆಮ್ಮು ಕಣ್ಣಿನ ವಿಷಯ ಏನು ಅಂದಾಗ ಮೆನ್ನ ಹೇಳ್ತಾನೆ, ಬೆಳಗ್ಗೆ ಎಲ್ಲಾದರೂ ನಿಲ್ಲಿಸ್ತೀವಲ್ಲ, ಆಗ ಕಣ್ಣುಗಳಿಗೆ ಔಷಧಿ ಹಾಕೋಣ, ಗಾಯ ಬೇಗ ಗುಣ ಆಗೋ ಹಾಗೆ ನಾನು ನೋಡ್ಕೋತೀನಿ ಅಂತ ಹೇಳ್ತಾನೆ. ಮತ್ತೆ ದೃಷ್ಟಿ ಅಂತ ಭಟ ಕೇಳಿದಾಗ ಗೊತ್ತಿಲ್ಲ, ತಿವಿತದ ಆಳ ತೀಕ್ಷ್ಣತೆ ಎರಡು ನೋಡಿದ್ಮೇಲೆ ಅವನಿಗೆ ದೃಷ್ಟಿ ಬರುತ್ತೋ ಇಲ್ವೋ ಹೇಳಬಹುದು ಅಂತ ಮೆನ್ನ ಹೇಳ್ತಾನೆ. ಅಣ್ಣನ ಗೋರಿಯನ್ನ ಅವ್ರು ಕಂಡುಹಿಡಿಯೋಕ್ಕಾಗಲ್ಲ ಅಲ್ವಾ ಅಂತ ಭಟ ಕೇಳಿದಾಗ, ಇಡೀ ಊರಿಗೆ ಊರೇನೆ ಅಗ್ನಿಗೆ ಆಹುತಿ ಆಗಿದೆ, ಹಾಗಾಗಿ ಅವ್ರು ಅದನ್ನ ಹೇಗೆ ಕಂಡುಹಿಡಿತಾರೆ, ಅವ್ರ ಕಣ್ಣಿಗೆ ಅದು ಬೀಳಲ್ಲ ಅಂತ ಮೆನ್ನ ಹೇಳ್ತಾನೆ. ಅಲ್ಲ, ಶವಲೇಪನದ ವಿಷಯ ತಿಳಿದಾಗ ಮಹಾ ಅರ್ಚಕನಿಗೆ ಅಥವಾ ಇನ್ನೇನಿಗೆ ನಿಮ್ಮ ಮೇಲೆ ಸಂದೇಹ ಬರಬಹುದಲ್ವಾ, ಸಂಶಯ ಬರಬಹುದಲ್ವಾ ಅಂತ ಭಟ ಕೇಳಿದಾಗ, ಏನು ಮಾಡೋಕ್ಕಾಗತ್ತೆ, ಹೀಗಾಯ್ತು ಅಂತ ಇನ್ಮೇಲೆ ಅವ್ರಿಗವರೇ ಬರೆ ಕೊಡ್ಕೋಬೇಕು, ಯಾಕೆಂದ್ರೆ ನಾನೇನು ಅವ್ರ ಹತ್ರಕ್ಕೆ ಹೋಗೋದಿಲ್ವಲ್ಲ ಅಂತ ಹೇಳ್ಬಿಟ್ಟು, ಅಲ್ಲ ಭಟ ಅಣ್ಣ, ಇನ್ಮೇಲೆ ನೀವು ಈ ಅಯ್ಯ ಅಯ್ಯ ಅಂತ ಕರಿಬೇಡಿ, ನನ್ನನ್ನು ಬರೀ ಮೆನ್ನ ಅಂತ ಕರೀರಿ ಅಂತ ಹೇಳ್ತಾನೆ. ನಾನೊಬ್ಬ ಹಾಗೆ ಕರೆದ್ರೆ ಏನು ಪ್ರಯೋಜನ, ನಮ್ಮ ಹೆಂಗಸರೆಲ್ಲರೂ ನಿಮ್ಮನ್ನ ಮೆನ್ನ ಅಂತ ಕರೆಯೋಕ್ಕೆ ಸಾಧ್ಯನಾ? ನೀವು ಮಂತ್ರ ಹೇಳೋದು ಬಿಟ್ಟರು ಕೂಡ ನಮಗೆಲ್ಲ ನೀವು ಮೆನ್ನಯ್ಯನೇ, ನಮ್ಮ ಮೆನ್ನಯ್ಯ ನೀವು ಅಂತ ಹೇಳ್ಬಿಟ್ಟು ಭಟ ಅವನಿಗೆ ಹೇಳ್ತಾನೆ. ಈ ಕಡೆ ಮಂಪರು ನಿದ್ದೆಗಳ ಮಧ್ಯ ಕ್ನೆಮ್ ಹೋಟಪ್ ನರಳಾಡ್ತಾ ಇರ್ತಾನೆ. ಜೊತೆಗೆ ಅವನ ಪತ್ನಿ ಅವನನ್ನ ಸಂತೈಸ್ತಾ ಇರ್ತಾಳೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.